और कोई बांग्लादेशी और रोहिंग्या आया होगा तो जाहिर है वो हिंदू तो नहीं होगा। तो हमने नाम पढ़ लिए साहब उसके अंदर। इन 390 में से 76 केवल मुसलमान, मुसलमानों के नाम 76।
ಬಿಹಾರದಲ್ಲಿ ಹಲವು ವಿರೋಧಗಳ ನಡುವೆಯೂ ಮತದಾರರ ಅಂತಿಮ ಪಟ್ಟಿಯನ್ನು ಚುನಾವಣಾ ಆಯೋಗ ಪ್ರಕಟ ಮಾಡಿತ್ತು. ರಾಜಕೀಯ ವಿಶ್ಲೇಷಕ ಯೋಗೇಂದ್ರ ಯಾದವ್ ಚುನಾವಣಾ ಆಯೋಗದ ಅಂಕಿ ಅಂಶಗಳನ್ನ ಇಟ್ಕೊಂಡು ಹೊಸ ವಿಚಾರವನ್ನ ಈಗ ಬಯಲು ಮಾಡಿದ್ದಾರೆ. ಅಕ್ರಮ ನುಸುಳುಕೋರರ ಸಂಖ್ಯೆಯನ್ನ ಬಯಲು ಮಾಡಿದ ಯೋಗೇಂದ್ರ ಯಾದವ್. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಬಿಹಾರದ ಚುನಾವಣೆ ಮೇಲೆ ಎಲ್ಲರಿಗೂ ಕಣ್ಣಿಟ್ಟಿದೆ. SIR ಪ್ರಕ್ರಿಯೆ ಮುಗಿದ ನಂತರ ನಡೀತಾ ಇರುವಂತಹ ಮೊದಲ ಚುನಾವಣೆ ಇದಾಗಿದೆ. ದೇಶದ ಚುನಾವಣಾ ಪ್ರಕ್ರಿಯೆಗಳಲ್ಲಿ SIR ಬಹುದೊಡ್ಡ ಬಿರುಗಾಳಿಯನ್ನ ಬೀಸಿತು. ಈ SIR ಮೂಲಕ ರಾಜ್ಯದಲ್ಲಿರುವಂತಹ ನುಸುಳುಕೋರರನ್ನ ಹುಡುಕೋಕೆ ಸಹಾಯ ಆಗತ್ತೆ, ಎಲ್ಲಾನು ಶುದ್ಧ ಆಗತ್ತೆ, ನಾವೀಗಾಗಲೇ ಶುದ್ಧೀಕರಣ ಮಾಡಿದೀವಿ ಅಂತ ಚುನಾವಣಾ ಆಯೋಗ ಹೇಳ್ಕೊಂಡಿತ್ತು. ಚುನಾವಣಾ ಆಯೋಗದ ವಿರುದ್ಧ ವಿರೋಧ ಪಕ್ಷಗಳು ಮುಗಿಬಿದ್ದಿದ್ರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಆಯೋಗ ಲೋಪಗಳ ಜೊತೆಗೆ ಬಿಹಾರದಲ್ಲಿ ಈ ಪ್ರಕ್ರಿಯೆಯನ್ನ ಮುಗಿಸ್ಬಿಟ್ಟಿದೆ. ಇದು ರಾಷ್ಟ್ರವ್ಯಾಪಿ ನಡೆಯಲಿದೆ ಅಂತ ಈಗಾಗಲೇ ಚುನಾವಣಾ ಆಯೋಗ ಸ್ಪಷ್ಟಪಡಿಸಿದೆ. ಬಿಹಾರದಲ್ಲಿ ಹಲವು ವಿರೋಧಗಳ ನಡುವೆಯೂ ಮತದಾರರ ಅಂತಿಮ ಪಟ್ಟಿಯನ್ನ ಪ್ರಕಟ ಮಾಡಿದೆ. ಜೂನ್ನಲ್ಲಿ ಪ್ರಕಟಿಸಿದ ಪಟ್ಟಿಗೂ ಇತ್ತೀಚೆಗೆ ಬಿಡುಗಡೆ ಮಾಡಿದ ಪಟ್ಟಿಗೂ ಸುಮಾರು 6% ವ್ಯತ್ಯಾಸ ಇದೆ. ಅಂದ್ರೆ 7.89 ಕೋಟಿ ಇದ್ದಂಥ ಮತದಾರರ ಸಂಖ್ಯೆ 7.42 ಕೋಟಿಗೆ ಇಳಿದಿದೆ. ಅಂದ್ರೆ ಕರಡು ಪಟ್ಟಿಯಲ್ಲಿದ್ದ ಸುಮಾರು 65 ಲಕ್ಷ ಹೆಸರನ್ನ ಕೈಬಿಡಲಾಗಿದೆ. ಈ ಬೆನ್ನಲ್ಲೇ ರಾಜಕೀಯ ವಿಶ್ಲೇಷಕ ಯೋಗೇಂದ್ರ ಯಾದವ್ ಚುನಾವಣಾ ಆಯೋಗದ ಅಂಕಿಅಂಶಗಳನ್ನ ಜಗಜ್ಜಾಹೀರ್ ಮಾಡಿದ್ದಾರೆ.
बिहार में कुल मिला के कोई 3.75 लाख ऑब्जेक्शंस आए टोटल किसी भी कारण से। तो हमने कहा कि चलिए उसका आंकड़ा उतार के देख लेते हैं। उसमें से 2.5 लाख के करीब को इलेक्शन कमीशन ने वेबसाइट पे डाल रखा है, हमने एक एक आंकड़ा खंगाल लिया। विदेशी होने के ग्राउंड पर कितने ऑब्जेक्शन आए हैं पूरे बिहार में? 1087।
ಪ್ರಧಾನಿ Narendra Modi, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಬಿಹಾರಕ್ಕೆ ಭೇಟಿ ಕೊಟ್ಟಾಗೆಲ್ಲ ನುಸುಳುಕೋರರ ಕುರಿತು ಪ್ರಸ್ತಾಪ ಮಾಡ್ತಾ ಇದ್ರು. ದೊಡ್ಡ ಸಂಖ್ಯೆಯಲ್ಲಿ ನುಸುಳುಕೋರರಿದ್ದಾರೆ, ಅವರು ಅಕ್ರಮವಾಗಿ ಮತ ಚಲಾವಣೆ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ರು. ಅಕ್ರಮ ನುಸುಳುಕೋರರೇ Congress ನ ಮತ ಬ್ಯಾಂಕ್ ಅಂತ ಅಮಿತ್ ಶಾ ಹೇಳಿದ್ರು. ಸೊ ಇದಕ್ಕೆ ಚುನಾವಣಾ ಆಯೋಗದ ಕಡೆಯಿಂದ ಯಾವುದೇ ಸ್ಪಷ್ಟನೆ ಸಿಕ್ಕಿರಲಿಲ್ಲ. ಈ ಹಿಂದೆ ನಡೆದ ಸುದ್ದಿಗೋಷ್ಠಿಯಲ್ಲೂ ಎಷ್ಟು ಜನ ನುಸುಳುಕೋರರು ಸಿಕ್ಕಿದ್ದಾರೆ ಅನ್ನೋದ್ರ ಬಗ್ಗೆ ಚುನಾವಣಾ ಆಯೋಗ ಮಾಹಿತಿ ಕೊಟ್ಟಿರಲಿಲ್ಲ. ಪ್ರಶ್ನೆ ಕೇಳಿದಾಗ ಉತ್ತರಿಸೋ ಗೋಜಿಗೂ ಚುನಾವಣಾ ಆಯೋಗ ಹೋಗಿಲ್ಲ. ಸೊ ಆದ್ರೆ ಈ ಪ್ರಶ್ನೆಗೆ ರಾಜಕೀಯ ವಿಶ್ಲೇಷಕ ಯೋಗೇಂದ್ರ ಯಾದವ್ ಅವರು ಚುನಾವಣಾ ಆಯೋಗದ ಅಂಕಿಅಂಶಗಳನ್ನ ಇಟ್ಕೊಂಡು ಉತ್ತರವನ್ನ ಜನರ ಮುಂದೆ ಇಟ್ಟಿದ್ದಾರೆ. ಬಿಹಾರದಲ್ಲಿ ನುಸುಳುಕೋರರ ಸಂಖ್ಯೆನ ನೀವು ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗೋದಂತೂ ಹೌದು. ಬಿಹಾರದ SIR ಮೂಲಕ ಒಟ್ಟು 3 ಜನ ಮುಸ್ಲಿಮರನ್ನ ಪತ್ತೆ ಮಾಡಿರೋದಾಗಿ ಯೋಗೇಂದ್ರ ಯಾದವ್ ಹೇಳಿದ್ದಾರೆ. ಆ ಮೂರರಲ್ಲೂ ಅವರು ನುಸುಳುಕೋರರ ಅಥವಾ ಅಲ್ಲಿನ ಸ್ಥಳೀಯ ಮುಸ್ಲಿಮರ ಅನ್ನೋ ಬಗ್ಗೆ ಮಾಹಿತಿ ಅಧಿಕೃತವಾಗಿ ಚುನಾವಣಾ ಆಯೋಗ ಕೊಟ್ಟಿಲ್ಲ.
और कोई बांग्लादेशी और रोहिंग्या आया होगा तो जाहिर है वो हिंदू तो नहीं होगा। तो हमने नाम पढ़ लिए साहब उसके अंदर। इन 390 में से 76 केवल मुसलमान, मुसलमानों के नाम 76।
ಸೊ ಮೋದಿ ಹಾಗೂ ಅಮಿತ್ ಶಾ ಇಷ್ಟು ದಿನ ಹೇಳ್ತಾ ಇದ್ದಂತಹ ಬಾಂಗ್ಲಾ ನುಸುಳುಕೋರರು ಅನ್ನುವಂಥ ಪ್ರೊಪಗಾಂಡವನ್ನ ಯೋಗೇಂದ್ರ ಯಾದವ್ ಚುನಾವಣಾ ಆಯೋಗದ ಅಂಕಿಅಂಶಗಳ ಮೂಲಕನೇ ಒಂದೇ ಮಾತಿನಲ್ಲಿ ಛಿದ್ರ ಛಿದ್ರ ಮಾಡ್ಬಿಟ್ಟಿದ್ದಾರೆ.
ಸೊ Yogendra Yadav ಅವರು ಬಿಹಾರದ ಚುನಾವಣಾ ಪಟ್ಟಿಯಲ್ಲಿ ಅನುಮಾನಾಸ್ಪದ ಮತದಾರರ ಕುರಿತು ಮಾತಾಡ್ತಾ, ಬಿಹಾರದಲ್ಲಿ ಒಟ್ಟು 4ರಿಂದ 5 ಲಕ್ಷ ಆಕ್ಷೇಪಗಳು ಬಂದಿದೆ, ಇದು ಯಾವುದೇ ಕಾರಣಕ್ಕಾದ್ರೂ ಬಂದಿರಬಹುದು. ಸೊ ಚುನಾವಣಾ ಆಯೋಗ ನಮ್ಮ ವೆಬ್ಸೈಟ್ ನಲ್ಲಿ 2.5 ಲಕ್ಷ ಸಂಶಯ ವ್ಯಕ್ತಪಡಿಸಿದವರ ಸಂಖ್ಯೆ ಹೇಳಿತ್ತು. ಸೊ ಈ ಸಂಶಯ ವ್ಯಕ್ತಪಡಿಸಿದವರಲ್ಲಿ ವಿದೇಶಿ ಅನ್ನೋ ಆಧಾರದ ಮೇಲೆ ಬಂದವುಗಳ ಸಂಖ್ಯೆಯನ್ನು ಪರಿಶೀಲಿಸಿದಾಗ ಕೇವಲ 1087 ಅನುಮಾನ ಇರುವಂತದ್ದು ದಾಖಲಾಗಿತ್ತು. ಸೊ ಬಿಹಾರದಲ್ಲಿ 7.24 ಕೋಟಿ ಮತದಾರರು, ಇದು 0.01%ಗಿಂತನೂ ಕಡಿಮೆ ಆಗಿದೆ ಅಂತ ಹೇಳ್ತಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸೊ ಈ ಆಕ್ಷೇಪಗಳು ಕೇವಲ ದೂರುಗಳಷ್ಟೇ, ಅವುಗಳನ್ನ ಇನ್ನೂ ಸಹ ಸ್ವೀಕರಿಸಿಲ್ಲ ಅಂತ ಯಾವ್ದು ಸ್ಪಷ್ಟಪಡಿಸ್ತಾರೆ. ಸೊ ಈ 1087ರಲ್ಲಿ ಅಂತಿಮವಾಗಿ ಹೆಸರುಗಳನ್ನ ಅಳಿಸಲಾದವರ ಸಂಖ್ಯೆ 390 ಮಾತ್ರ. ಸೊ ಈ 390ರ ಪಟ್ಟಿಯನ್ನ ನೋಡಿದ್ರೆ ಹೆಸರುಗಳನ್ನ ಓದ್ಬಹುದು. ಯಾಕಂತಂದ್ರೆ ಬಾಂಗ್ಲಾದೇಶಿ ಅಥವಾ ರೋಹಿಂಗ್ಯಾದಿಂದ ಬಂದ್ರೆ ಅವರು ಹಿಂದೂಗಳು ಆಗಿರೋಕೆ ಸಾಧ್ಯ ಇಲ್ಲ ಅನ್ನೋದು ಸ್ಪಷ್ಟ. ಸೊ ಇವರು ಹೆಸರುಗಳನ್ನ ಚೆಕ್ ಮಾಡಿದಾಗ ಈ 390ರಲ್ಲಿ 76 ಮುಸ್ಲಿಮರಿದ್ರು ಅನ್ನೋದು ಗೊತ್ತಾಗತ್ತೆ. ಸೊ BJP ಯ ಸೀಮಾಂಚಲ್ ಪ್ರದೇಶವನ್ನ ಅಕ್ರಮ ನುಸುಳುಕೋರರ ಕೇಂದ್ರ ಅಂತ ಈಗಾಗಲೇ ಚಿತ್ರಿಸಲಾಗಿದೆ. ಆದ್ರೆ ಈ 390ರಲ್ಲಿ ಸೀಮಾಂಚಲ್ಗೆ ಸೇರಿದವರು ಕೇವಲ 10ರಿಂದ 20 ಮಂದಿ ಮಾತ್ರ. ಸೊ ಈ 10ರ ಸರ್ವೆ ಮಾಡಿದಾಗ 5 ಹಿಂದೂಗಳು ಮತ್ತು 5 ಮುಸ್ಲಿಮರು ಅನ್ನೋದು ಗೊತ್ತಾಗತ್ತೆ. ಆ 5 ಮುಸ್ಲಿಮರಲ್ಲಿ ಈಗಾಗಲೇ 2 ಸತ್ತೋಗಿದ್ದಾರೆ. ಸೊ ಉಳಿದವರು 3 ಜನ ಅಂತ Yogendra Yadav ವಿವರಿಸ್ತಾರೆ.
7 करोड़ 24 लाख लोगों में से 1087 पर 0.01% से कम पर ऑब्जेक्शन आया है। तो हमने कहा चलिए 1087 तो आंकड़ा दिख रहा है। फिर हमने चेक किया कि ये तो ऑब्जेक्शन है, तो ऑब्जेक्शन स्वीकार किए गया या नहीं कैसे पता करें। हमने देखा कि इन 1087 में से कितने लोग हैं जिनका नाम अंत में डिलीट हो गया है 30 सितंबर वाली लिस्ट में। पता है कितने लोग मिले? 390। चलिए साहब 390। अब 390 की लिस्ट ऐसी है कि उसमें आप नाम पढ़ सकते हैं, और कोई बांग्लादेशी और रोहिंग्या आया होगा तो जाहिर है वो हिंदू तो नहीं होगा। तो हमने नाम पढ़ लिए साहब उसके अंदर। इन 390 में से 76 केवल मुसलमान, मुसलमानों के नाम 76। अब वो कैसे पता लगे? तो हमने कहा कि क्योंकि इसमें BJP ने बड़ी मदद की है, तो कटिहार, पूर्णिया, अररिया और किशनगंज इसके अंदर है। तो हमने देखा कि चलिए इन 390 में से कितने लोग कटिहार, पूर्णिया, किशनगंज और अररिया से हैं? 10। उन 10 की हमने छानबीन की। उन 10 में से 5 हिंदू, 5 मुसलमान। सेकुलर देश है, बड़ा अच्छा संतुलन। और जो 5 मुसलमान थे उनमें से 2 मृत हैं, बच गए 3। अब आप सोचिए, 3 महीने से पूरे देश को पागल किए हुए रोहिंग्या, बांग्लादेशी, घुसपैठिए, ये उनको निकालने के लिए इतना बड़ा अभियान और ये और वो, कम से कम जो आंकड़ा आज दिख रहा है वो तो केवल 3 का दिख रहा है।
ಸೊ ಸೀಮಾಂಚಲ್ನಲ್ಲಿ ಅಕ್ರಮ ನುಸುಳುಕೋರರ ಭಯವನ್ನ ಹಬ್ಬಿಸಲಾಗಿತ್ತು. ಆದ್ರೆ ಅಂತಿಮವಾಗಿ ಕೇವಲ 3 ಮಂದಿ ಮಾತ್ರ ಮುಸ್ಲಿಮರು ಅಲ್ಲಿರೋದು. ಸೊ 3 ತಿಂಗಳ ಕಾಲ ಇಡೀ ದೇಶವನ್ನ ರೋಹಿಂಗ್ಯಾ, ಬಾಂಗ್ಲಾದೇಶದ ಅಕ್ರಮ ನುಸುಳುಕೋರರ ಭಯದಲ್ಲಿ ಮುಳುಗಿಸಲಾಗಿತ್ತು. ಇದು ನಿಜವಾದ ದೊಡ್ಡ ಷಡ್ಯಂತ್ರ ಅಂತ ಯೋಗೇಂದ್ರ ಯಾದವ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಇಷ್ಟ ದಿನ ಮೋದಿ, ಅಮಿತ್ ಶಾ ಹಾಗೂ ಚುನಾವಣಾ ಆಯೋಗ ಹೇಳ್ತಾ ಇದ್ದಂಥ ರಾಶಿ ರಾಶಿ ನುಸುಳುಕೋರರು ಎಲ್ಲಿ ಅನ್ನೋ ಪ್ರಶ್ನೆಗೆ ಎದುರಾಗುತ್ತೆ. ಆ ಮೂವರು ಅಲ್ಲಿನ ಸ್ಥಳೀಯ ಮುಸ್ಲಿಮರ ಅಥವಾ ನಿಜವಾಗ್ಲೂ ಅವ್ರು ನುಸುಳುಕೋರರ ಅನ್ನೋದೀಗ ಪ್ರಶ್ನೆ. ಹಾಗಾದ್ರೆ ಶುದ್ಧೀಕರಣ ಮಾಡಿದ್ದೇವೆ ಅಂತ ಚುನಾವಣಾ ಆಯೋಗ ಹೇಳಿದ್ದು ಯಾವ ಶುದ್ಧೀಕರಣದ ಬಗ್ಗೆ? ಬಿಹಾರದಲ್ಲಿ SIR ನಿಂದ ಏನೂ ಪ್ರಯೋಜನ ಆಗಿಲ್ಲ ಅಂತ ಚುನಾವಣಾ ಆಯೋಗದ ಅಂಕಿಅಂಶಗಳೀಗ ಬಹಿರಂಗ ಮಾಡಿದೆ ಅಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.